ಕಿಂಗ್ ವಿರಾಟ್ ಕೊಹ್ಲಿಗೆ ಮುದ್ದಾದ ಪತ್ರ ಬರೆದ ಮಗಳು ವಮಿಕಾ. ಜೂನ್ ಹದಿನೈದರಂದು ಫಾದರ್ಸ್ ಡೇ ಆಚರಿಸಲಾಯಿತು. ಅನುಷ್ಕಾ ಶರ್ಮಾ ತಮ್ಮ ಅಧಿಕೃತ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಈ ಪೋಸ್ಟ್ ಅವರ ಮಗಳು ವಮಿಕಾಗೆ ಸಂಬಂಧಿಸಿದೆ. ಟೀಂ ಇಂಡಿಯಾದ ಸ್ಟಾರ್ ಕ್ರಿಕೆಟಿಗ ವಿರಾಟ್ ಕೊಹ್ಲಿ ಮತ್ತು ಅವರ ಪತ್ನಿ ಅನುಷ್ಕಾ ಶರ್ಮಾ ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋದಿಲ್ಲ. ಕೆಲವೊಮ್ಮೆ ವಿಶೇಷ ಸಂದರ್ಭಗಳಲ್ಲಿ ಹಂಚಿಕೊಳ್ಳುವ ಪೋಸ್ಟ್ಗಳು ಜನರ ಗಮನ ಸೆಳೆಯುತ್ತೆ. ಜೂನ್ ಹದಿನೈದು ಫಾದರ್ಸ್ ಡೇ ಕಿಂಗ್ ಕೊಹ್ಲಿಗೆ ಈ ವಿಶೇಷ ಕ್ಷಣವನ್ನ ಅನುಷ್ಕಾ ಶರ್ಮಾ ಮರೆಯಲಾಗದಂತೆ ಮಾಡಿದ್ದಾರೆ. ಬೆಸ್ಟ್ ಕಪಲ್ ಅಂತಾನೆ ಪರಿಗಣಿಸಲ್ಪಟ್ಟಿರುವಂತಹ ಇವರಿಬ್ಬರು ಇತರರಿಗೆ ಸ್ಫೂರ್ತಿ. ಇಬ್ಬರಿಗೂ ಬಿಡುವಿಲ್ಲದಷ್ಟು ಕೆಲಸವಿದ್ರೂ ಕೂಡ ತಮ್ಮ ಮಕ್ಕಳೊಂದಿಗೆ ಸಮಯ ಕಳೆಯೋದನ್ನ ಮರೆಯೋದಿಲ್ಲ. ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ತಮ್ಮ ಕೆಲಸವನ್ನ ನಿಭಾಯಿಸುತ್ತಲೇ ಮಕ್ಕಳೊಂದಿಗೆ ಸಂತೋಷದಿಂದಿರ್ತಾರೆ. ವಮಿಕಾ ಮತ್ತು ಆಕಾಯ್ ಜೊತೆ ಸಮಯ ಕಳೆಯೋದನ್ನ ನಾವು ಆಗಾಗ್ಗೆ ನೋಡಬಹುದು. ಅದಕ್ಕಾಗಿಯೇ ಅವರನ್ನ ಅತ್ಯುತ್ತಮ ಪೋಷಕರೆಂದು ಕರೆಯಲಾಗುತ್ತೆ. ಸಾರ್ವಜನಿಕ ಲೈಫ್ನಲ್ಲಿ ವಿರಾಟ್ ಮತ್ತು ಅನುಷ್ಕಾ ತಮ್ಮ ಮಕ್ಕಳ ಮುಖವನ್ನ ತೋರಿಸೋಕೆ ಇಷ್ಟಪಡೋದಿಲ್ಲ. ಕೆಲವೊಮ್ಮೆ ಅವರ ಮಕ್ಕಳ ಮುಖ ಕಾಣದ ಫೋಟೋಗಳು ಕೂಡ ಅಭಿಮಾನಿಗಳ ಹೃದಯವನ್ನು ತುಂಬುತ್ತೆ. ಅನುಷ್ಕಾ ಈ ಬಾರಿಯೂ ಅದನ್ನೇ ಮಾಡಿದ್ದಾರೆ. ಅವರು ತಮ್ಮ ಮಗಳು ವಮಿಕಾಳ ಬಗ್ಗೆ ಒಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.